ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಾವು ಬಹುಪದೋಕ್ತಿಗಳು ಅಧ್ಯಾಯದ ಮೇಲೆ ಈಗಾಗಲೇ ಪರೀಕ್ಷಾ ಪ್ರಶ್ನೋತ್ತರಗಳನ್ನು ಬಿಡಿಸಿದ್ದೀವಿ. ಇನ್ನೊಂದಿಷ್ಟು ಹೆಚ್ಚುವರಿ ಪ್ರಶ್ನೆಗಳನ್ನು ಈ ಒಂದು ಅಧ್ಯಾಯದಲ್ಲಿ ನೋಡೋಣ. ಕೆಲವು ಆಯ್ದ ಪ್ರಶ್ನೆಗಳನ್ನು ಪರಿಗಣಿಸಿದ್ದೀನಿ, ಅವುಗಳನ್ನು ಬಿಡಿಸ್ತಾ ಸಾಗೋಣ. ನಿಮಗೆ ಮೊದಲನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಬಂದಿದೆ ಈಗಾಗಲೇ. P X is equal to ಬರ್ಕೊಟ್ರಿ ಎಲ್ರು, ಒಂದು ಬಹುಪದೋಕ್ತಿಯನ್ನು ಕೊಟ್ಟಿದ್ದಾರೆ. P X is equal to ಬರೀರಿ, X square minus X plus K ಅಂತ ಕೊಟ್ಟಿದ್ದಾರೆ. ಈಗ ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಎರಡಿದೆ. ಶೂನ್ಯತೆ ಎರಡು ಆಗೋದ್ರಿಂದ P bracket two equal to ಎಷ್ಟಾಗಬೇಕು? ಝೀರೋ ಆಗಬೇಕು. ಅಂದ್ರೆ ಎಲ್ಲೆಲ್ಲಿ ಎಕ್ಸ್ ಐತಲ್ಲ ಅಲ್ಲಿ ಎರಡು ಹಾಕ್ರಿ. ಈ ಎಡಭಾಗದಾಗ ಕೆಳಗಡೆ ಬರೀರಿ ಅದನ್ನ, ಎರಡರ ವರ್ಗ ಮೈನಸ್ ಎರಡು ಪ್ಲಸ್ ಕೆ ಈಕ್ವಲ್ ಟು ಏನು ಬರಿಬೇಕಂದ್ರೆ ಝೀರೋ ಬರಿಬೇಕು. ಈಗ ಎರಡರ ವರ್ಗ ಎಷ್ಟಾಯಿತು? ನಾಲ್ಕಾಯಿತು. ಮೈನಸ್ ಎರಡು ಬರೆಯೋಣ, ಪ್ಲಸ್ ಕೆ ಈಕ್ವಲ್ ಟು ಎಷ್ಟಾಯ್ತಂದ್ರೆ ಝೀರೋ ಆಯಿತು. ಅಂದ್ರೆ ನಾಲ್ಕರಾಗ ಎರಡು ಹೋದ್ರೆ ಎರಡು ಪ್ಲಸ್ ಕೆ ಈಕ್ವಲ್ ಟು ಏನಾಗ್ತದೆ? ಝೀರೋ ಆಗ್ತದೆ. ಆದ್ದರಿಂದ ನಮಗೆ ಕೆ ಈಕ್ವಲ್ ಟು ಎಷ್ಟು ಬರ್ತದೆ ಅಂದ್ರೆ ಮೈನಸ್ ಎರಡು ಬರ್ತದೆ. ಸೊ ಇಷ್ಟೇ ಪರಿಹಾರ ಇದಕ್ಕೆ. ಶೂನ್ಯತೆ ಎರಡಿದೆ, ಆ ಕಾರಣಕ್ಕೋಸ್ಕರ ಪಿ ಬ್ರಕೆಟ್ ಎರಡು ಈಕ್ವಲ್ ಟು ಸೊನ್ನೆ ಆಗಬೇಕು. ಆ ಸಂಬಂಧವನ್ನು ಬಳಸಿದೀವಿ. ಆ ಬಹುಪದೋಕ್ತಿಯಲ್ಲಿ ಎರಡು ತುಂಬ್ತೀವಿ, ಈಕ್ವಲ್ ಟು ಝೀರೋ ಈಕ್ವೇಟ್ ಮಾಡ್ತೀವಿ, ಬೆಲೆಯನ್ನು ಕಂಡುಹಿಡಿತೀವಿ, ನಿಮಗೆ ಕೆದ ಬೆಲೆ ಸಿಗ್ತದೆ. ಸರಿ, ಇವಾಗ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಅಲ್ಲಿ ವರ್ಗ ಬಹುಪದೋಕ್ತಿ ಇದೆ, A X square plus B X plus C ಅಂತ. ಈ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಎರಡು ಆದರೆ B plus C equal to ಐದು ಎ ಎಂದು ಸಾಧಿಸಿ ಅಂತ ಇದೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ. B plus C equal to ಐದು ಎ ಅಂತ ಹೆಂಗೆ ಸಾಧಿಸೋದು ಅಂತ ನೋಡೋಣ. ನಮಗೆ ಶೂನ್ಯತೆಗಳ ಮೊತ್ತ ಕೊಟ್ಟಿದ್ದಾರೆ, ಅಲ್ಫಾ ಪ್ಲಸ್ ಬೀಟಾ. ಇದ್ರ ಬೆಲೆ ಏನು ಕೊಟ್ಟಿದ್ದಾರೆ ಅದನ್ನ ಬರ್ಕೊಳ್ಳೋಣ, ನೀವು ಎಲ್ಲರೂ ಬರ್ರಿ ನನ್ನ ಜೊತೆ. ಶೂನ್ಯತೆಗಳ ಮೊತ್ತ ಮೈನಸ್ ಮೂರದ, ಹಾಗಾಗಿ ಇದಕ್ಕೆ ಸೂತ್ರ minus B divided by A ಅಂತ ನಿಮಗೆಲ್ಲ ಗೊತ್ತು. ಈಕ್ವಲ್ ಟು ಎಷ್ಟು ಬಂತು? ಮೈನಸ್ ಮೂರು ಬಂತು. ಎರಡು ಕಡೆ ಮೈನಸ್ ಹೊಡೆದು ಹಾಕ್ರಿ. ನಮಗೆ ಬಿ ಪ್ಲಸ್ ಸಿ ಕೇಳಿದಾರೆ ಅಂದ್ರೆ ಮೈನಸ್ ಮೈನಸ್ ತೆಗೆದು ಬಿಡ್ರಿ, ಬಿ ಈಕ್ವಲ್ ಟು ಏನು ಬರ್ತದೆ ನೋಡ್ರಿ, ತ್ರೀ ಎ ಬರ್ತದೆ. ಓರೆ ಗುಣಾಕಾರ ಮಾಡಿದಿನ, B equal to three A. ಹಾಗೆ ಇನ್ನೊಂದು ಸಂಬಂಧ ಕೊಟ್ಟಿದ್ದಾರೆ, ಏನಂತ? ಶೂನ್ಯತೆಗಳ ಗುಣಲಬ್ಧ ಎಷ್ಟಾಗಿದೆ? ಎರಡಾಗಿದೆ. ಅಂದ್ರೆ alpha into beta equal to ಎರಡು ಅಂತ ಬರ್ಕೊಳ್ಳೋಣ. ಆದ್ರೆ ಅಲ್ಫಾ ಬೀಟಾಕ್ ನಮಗೆ ಸೂತ್ರ ಗೊತ್ತದೆ, ಏನಂತ? ಸಿ ಡಿವೈಡೆಡ್ ಬೈ ಎ ಅಂತಕ್ಕಂಥ ಸೂತ್ರ ಇದೆ, ಅದನ್ನು ಹಾಕೊಳ್ಳೋಣ. ಇಲ್ಲಿ C upon A equal to ಎಷ್ಟು ಬರ್ತದ? ಎರಡು ಬರ್ತದ. ಅಂದ್ರೆ ಸಿ ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ, ಎರಡು ಎ ಬಂತು, ಓರೆ ಗುಣಾಕಾರ ಮಾಡಿದ್ರಿ. ಈಗ ನಿಮ್ಗೆ ಬಿ ಬೆಲೆ ಸಿಕ್ತು ಮತ್ತು ಸಿದ ಬೆಲೆ ಸಿಕ್ತು, ಎರಡು ಕೂಡಿಸ್ಬಿಟ್ರಿ ನೀವು. ಇದಕ್ಕೆ ಸಮೀಕರಣ ಒಂದನ್ರಿ, ಇದು ಎರಡನೇ ಸಂಬಂಧ ಬಂದೈತಿ, ಇದಕ್ಕೆ ಸಮೀಕರಣ ಎರಡು ಅನ್ರಿ. ನಾ ಏನು ಮಾಡ್ತೀನಿ ಅಂದ್ರೆ ಒಂದನೇ ಸಮೀಕರಣ ಮತ್ತು ಎರಡನೇ ಸಮೀಕರಣ ಕೂಡಿಸ್ತೀನಿ. ಅದರಿಂದ ಬಿ ಪ್ಲಸ್ ಸಿ ಎಡಭಾಗದಾಗ ಬರ್ತದ, ಬಲಭಾಗದಲ್ಲಿ ಮೂರು ಎ ಪ್ಲಸ್ ಎರಡು ಎ ಬರ್ತದ.
ಈಗ ನೋಡ್ರಿ, ಬಿ ಪ್ಲಸ್ ಸಿ ಎಡಭಾಗದಾಗ ಐತ್ಲ, ಇದು ಹಿಂಗ ಇರ್ಲಿ. ಇದು ಬಲಭಾಗದಲ್ಲಿ ಮೂರು ಏಕ್ ಎರಡು ಏಕ್ ಕೂಡಿಸಿದ್ರೆ ನಮ್ಗೆ ಐದು ಎ ಬರ್ತದೆ. So B plus C equal to ಐದು ಎ ಅಂತ ಸಾಧಿಸಿದೀವಿ ನಾವು. ಇದು ಸದ್ಯದಾಗ ಇಲ್ಲ, ಆದ್ರೆ ಹಿಂದೆ ಏಯ್ಟೀನ್ ನೈನ್ಟೀನ್ ಮೂಮೆಂಟ್ಗೆ ಈ ಪ್ರಕಾರ ಕೇಳ್ತಿದ್ರು. ಇದು ಕೂಡ ನಿಮ್ ಗಮನದಲ್ಲಿ ಇರಲಿ. ಇದೇನು ಹೊಸ ಸಮಸ್ಯೆ ಐತೆ ಅಂತ ಅನ್ಬೇಡ್ರಿ, ಒಂದಿಷ್ಟು ಐಡಿಯಾ ಇರಲಿ. ಈ ರೀತಿ ಸಂಬಂಧಗಳನ್ನು ಹೊಂದಿಸಿ ಸಾಧಿಸ್ತಕ್ಕಂತಹ ಸಮಸ್ಯೆಗಳನ್ನು ಕೂಡ ಪರೀಕ್ಷೆ ಕೇಳ್ತಿರ್ತಾರೆ. ಮುಂದಿನ ಒಂದು ಪ್ರಶ್ನೆ ನೋಡೋಣ. ಅಲ್ಪ ಪಿ ಎಕ್ಸ್ ಕೊಟ್ಟಿದ್ದಾರೆ. ಈ ಬಹುಪದೋಕ್ತಿಯ ಎರಡು ಶೂನ್ಯತೆಗಳೇನದಾವ? ಅಲ್ಪ ಮತ್ತು ಬೀಟಾ ಅಂತದವ. ಹಾಗಿರ್ಬೇಕಾದ್ರೆ alpha square plus beta ಸ್ಕ್ವೇರ್ದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದಿದೆ. ಸೊ ನೇರವಾಗಿ ಮೊದಲು ನಾವು ಶೂನ್ಯತೆಗಳನ್ನು ಕಂಡುಹಿಡ್ಕೋಣ, ಅಂದ್ರೆ ಅಲ್ಪ ಮತ್ತು ಬೀಟಾ ಕಂಡುಹಿಡ್ಕೊಳ್ಳೋಣ, ಆಮೇಲೆ alpha square plus beta square ನೇರವಾಗಿ ಅದನ್ನ ಮೊತ್ತವನ್ನ ಕಂಡುಹಿಡ್ಲಿಕ್ಕೆ ಬರ್ತದೆ. ಪಿ ಎಕ್ಸ್ ಅನ್ನ ಸೊನ್ನೆಗೆ ಸಮೀಕರಿಸ್ಕೊಳ್ಳೋಣ. ಅಂದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಐದು ಇದೆಯಲ್ಲ, ಇದು ಎಷ್ಟಕ್ಕೆ ಸರಿ ಹೋಗ್ತದ? ಸೊನ್ನೆಗೆ ಸರಿ ಹೋಗ್ತದ. ಈಗ ಮೊದಲನೇ ಪದ ಮತ್ತು ಕೊನೆಯ ಪದ ಗುಣಿಸಿದ್ರೆ ಐದು ಎಕ್ಸ್ ಸ್ಕ್ವೇರ್ ಬರ್ತದೆ. ಅದಕ್ಕೆ ಅಪವರ್ತನಗಳನ್ನ ಹೆಂಗೆ ತಗೋಬೇಕು ನಾವು? ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಎಕ್ಸ್ ಮಾಡ್ಕೋರಿ. ನೋಡ್ರಿ, ಡಿಫ್ರೆನ್ಸ್ ಮೈನಸ್ ನಾಲ್ಕು ಎಕ್ಸ್ ಬಂತು. ಮೊದಲನೇ ಪದ ಮತ್ತು ಕೊನೆಯ ಪದ ಗುಣಿಸಿದ್ರೆ ನಿಮ್ಗೆ ಐದು ಎಕ್ಸ್ ಸ್ಕ್ವೇರ್ ಆಗೋದಿಲ್ಲಲ್ಲ, ಇದು ಮೈನಸ್ ಐದು ಎಕ್ಸ್ ಸ್ಕ್ವೇರ್ ಆಗತ್ತಲ್ಲ, ಪ್ಲಸ್ ಐದು ಎಕ್ಸ್ ಸ್ಕ್ವೇರ್ ಆಗ್ಬೇಕಲ್ಲ. ನೋಡ್ರಿ, ಮತ್ತೇನು ತಗೋತೀರಿ? ಐದು ಅಂದ್ಲೇ ಐದು ಅಷ್ಟ, ಅದನ್ನ ಬಿಟ್ಟರೆ ಬೇರೆ ಬರಂಗ ಇಲ್ಲ ಅಲ್ಲಿ. ಮಧ್ಯದ ಪದ ಟ್ಯಾಲಿ ಆಯ್ತು, ಅದರ ನಡುವಿನ ಟ್ಯಾಲಿ ಆಗಿಲ್ಲ. ಬಹುಶಃ ಟೈಪ್ ಮಾಡಾಗ ಎರರ್ ಆಗಿರ್ಬೇಕದು, ಮೈನಸ್ ಫೈವ್ ಇರ್ಬೇಕದು, ಅಂದ್ರನ ಸರಿ ಹೋಗ್ತೈತೆ. ಸರಿ, ಇದನ್ನ ಸ್ವಲ್ಪ ತಿದ್ಕೊಂಬಿಡ್ರಿ. ಏನು ಬದಲಾವಣೆ ಮಾಡ್ಕೊಂಬಿಡ್ರಿ ಅಂದ್ರೆ ಇದನ್ನ ಮೈನಸ್ ಮೈನಸ್ ಫೈವ್ ಮಾಡ್ಕೊಂಬಿಡ್ರಿ. ಬಹುಶಃ ಟೈಪ್ ಮಾಡುವಾಗ ಮಿಸ್ಟೇಕ್ ಆಗಿತ್ತು ಅವ್ರಿ. ಮೈನಸ್ ಐದು ಈಕ್ವಲ್ ಟು ಝೀರೋ ಮಾಡ್ಕೊಳ್ಳೋಣ. ಈಗ ನೋಡ್ರಿ, minus four x sorry minus five x x square into minus five minus ಐದು ಎಕ್ಸ್ ಸ್ಕ್ವೇರ್ ಆಗ್ತದ, ಹೌದು. ಆಮೇಲೆ ಇದನ್ನ ಹೊಡೆದೆ ಈಗ ಹೆಂಗ, minus five x plus x ಅಂತ ತಗೊಂಡೆ. ಇದನ್ನ ಕೂಡ್ಸಿದ್ರ ಮೈನಸ್ ಫೋರ್ ಎಕ್ಸ್ ಬಂತು. ಗುಣಾಕಾರ ಮಾಡಿ ನೋಡ್ರಿ, ಮೈನಸ್ ಇಂಟು ಪ್ಲಸ್ ಮೈನಸ್ ಆತು, ಐದು ಎಕ್ಸ್ ಸ್ಕ್ವೇರ್ ಸರಿ ಆತಲ್ಲ, ಇದು ಮೈನಸ್ ಐದು ಎಕ್ಸ್ ಸ್ಕ್ವೇರ್ ಆಗ್ತೈತೆ ಅದು. ಹಾ, minus five x plus x ಮುಂದೆ minus five equal to zero ಮಾಡ್ಕೊರಿ. ಇಲ್ಲಾಂದ್ರೆ ಅಪವರ್ತನ ಬರಂಗಿಲ್ಲ ತಗೋರಿ, ಅಲ್ಲಿ ಮೈನಸ್ ಇಡ್ಬೇಕು. ಅದನ್ನ ನಾವು ಟೈಪ್ ಮಾಡೋದು ತಪ್ಪಿರಬೇಕು, ಅಥವಾ ಪ್ರಶ್ನೆ ಏನು ತಪ್ಪಿರಂಗಿಲ್ಲ, ನಾವು ಟೈಪ್ ಮಾಡ್ಕೊಳ್ಳೋದು ತಪ್ಪಿರ್ತೀವಿ. X into bracket x minus five, ಆಮೇಲೆ ಇಲ್ಲಿ ಒಂದು ಸಾಮಾನು ತೆಗೀರಿ, ಇಂಟು ಬ್ರಕೆಟ್ ಎಷ್ಟಾಗ್ತೈತೆ ಇದು, x minus five equal to zero ಆಗ್ತದೆ. ಎರಡೂ ಕಡೆ ಎಕ್ಸ್ ಮೈನಸ್ ಐದು ಏನದ ಸಾಮಾನ್ಯದ, ಇದನ್ನು ತೆಗೆದ್ಬಿಡ್ರಿ. ಎಕ್ಸ್ ಮೈನಸ್ ಐದನ್ನ ಸಾಮಾನ್ಯ ತೆಗೆದ್ರಿ ಅಂದ್ರೆ ಉಳಿತೈತೆ ಎಷ್ಟು ನಿಮ್ಗೆ, ಎಕ್ಸ್ ಪ್ಲಸ್ ಒನ್ ಉಳಿತದ, ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ, ಝೀರೋ ಆಯ್ತು. ಅಂದ್ರೆ ಎಕ್ಸ್ ಮೈನಸ್ ಐದು ಈಕ್ವಲ್ ಟು ಝೀರೋ ಅಥವಾ ಏನು ಬಂತು, x plus one equal to zero ಬಂತು. ಅಂದ್ರೆ ಎಕ್ಸ್ ಈಕ್ವಲ್ ಟು ನಿಮ್ಗೆ ಐದು, ಆಮೇಲೆ minus one. X equal to ಐದು, ಆದ್ದರಿಂದ ಎಕ್ಸ್ ಈಕ್ವಲ್ ಟು ಐದು, ಆಮೇಲೆ ಇನ್ನೊಂದು ಬೆಲೆ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? ಮೈನಸ್ ಒಂದು ಬಂತು. ಹೀಗಾಗಿ ನೋಡ್ರಿ ಎಲ್ಲರೂ ಗಮನಿಸ್ರಿ, ಅಲ್ಫಾ ಈಕ್ವಲ್ ಟು ಎಷ್ಟಾಯ್ತು ಅಂದ್ರೆ ಐದು ಆತು, ಆಮೇಲೆ ಬೀಟಾ ಈಕ್ವಲ್ ಟು ಎಷ್ಟಾಯ್ತು? ಮೈನಸ್ ಒಂದಾಯ್ತು. ಪ್ರಶ್ನೆ ನಮಗೆಲ್ಲ ಗೊತ್ತು, ಏನು ಕಂಡುಹಿಡಬೇಕಾಗಿದೆ? Alpha square plus beta square ಬೆಲೆ ಕೇಳಿದಾರೆ ಅವ್ರು. Alpha square plus beta square is equal to ಏನಾಗ್ತದ ನೋಡ್ರಿ, ಐದರ ವರ್ಗ ಪ್ಲಸ್ ಮೈನಸ್ ಒಂದರ ವರ್ಗ. ಅಲ್ಫಾ ಮತ್ತು ಬೀಟಾ ಬೆಲೆಗಳನ್ನ ತಗೊಂಡಿದಿರಲ್ಲ, ಇಷ್ಟ ಮತ್ತೇನಿಲ್ಲ. ಐದರ ವರ್ಗ ಇಪ್ಪತ್ತೈದು, ಆಮೇಲೆ ಮೈನಸ್ ಒಂದರ ವರ್ಗ ಪ್ಲಸ್ ಒಂದು, ಇಪ್ಪತ್ತೈದಕ್ಕೆ ಒಂದು ಕೂಡಿಸಿಬಿಟ್ರೆ ಎಷ್ಟು ಬರ್ತದ? ಇಪ್ಪತ್ತಾರು ಬರ್ತದ. ಇದಿಷ್ಟು ನಿಮಗೆ alpha square plus beta square ಬೆಲೆ ಆಗ್ತದ ಅನ್ನೋದನ್ನ ನೋಡ್ತೀವಿ. ಬಹುಶಃ ಎಲ್ರಿಗೂ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಇನ್ನು ನಾಲ್ಕನೇ ಪ್ರಶ್ನೆಗೆ ಸಾಗೋಣ. ಇದು ಸ್ವಲ್ಪ ವಿಭಿನ್ನವಾಗಿರ್ತಕ್ಕಂಥ ಪ್ರಶ್ನೆ ಇದೆ, ಕೇಳ್ತಕ್ಕಂತಹ ಪ್ರಕಾರ ಇದೆ. ಆದರೆ ನಿಮಗೆ ಈಗಾಗಲೇ ನಾ ಪರೀಕ್ಷಾ ಪ್ರಶ್ನೆಗಳನ್ನು ಕವರ್ ಮಾಡಿದ್ದೀನಿಲ್ಲ, ಅಲ್ಲಿ ಬಂದಿಲ್ಲ ಇದು. ಪಿ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಈ ಬಹುಪದೋಕ್ತಿಯ ಎರಡು ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿದ್ರೆ one upon alpha plus one upon ಬೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಮೊಟ್ಟ ಮೊದಲಿಗೆ ಶೂನ್ಯತೆಗಳನ್ನು ಕಂಡುಹಿಡ್ಕೊಳ್ಳೋಣ. ಅದಕ್ಕೆ ಏನ್ ಮಾಡ್ರಿ ನೀವು, P X equal to zero whole square ಅಂದ್ರ X square plus three X plus ಒಂದು ಈಕ್ವಲ್ ಟು ಏನು ಸೊನ್ನೆ ಆಗಬೇಕು. ಇಲ್ಲಿ ಎಕ್ಸ್ ಸ್ಕ್ವೇರ್ ಮತ್ತು ಒಂದ ಗುಣಿಸ್ಕೊಂಡ್ರೆ ಬರೀ ಎಕ್ಸ್ ಸ್ಕ್ವೇರ್ ಬಂತು. ಅದಕ್ಕೆ ಹೆಂಗ್ ಮಾಡ್ತೀರಿ, ಟೂ ಎಕ್ಸ್ ಮೈನಸ್ ಎಕ್ಸ್, ಇಲ್ಲಿ ಏನಾರ ತಪ್ಪತನ್ ಮತ್ತಿದು ಅಪವರ್ತನಗಳು ಏನು ಹೊಡಿತೀರಿ ಹೇಳ್ರಿ ನೀವೇ, ನಿಮಗೇನ್ರ ಓಡ್ತತೆ ಅಂತಲ್ಲಿ. ಟೂ ಎಕ್ಸ್ ಪ್ಲಸ್ ಎಕ್ಸ್ ತಗೊಳ್ಳೋಣ, ತ್ರೀ ಎಕ್ಸ್ ಆಕತಿ. ಆದ್ರ ಹಾಂ ಎಕ್ಸ್ ಸ್ಕ್ವೇರ್ ಇದು ಬಹುಶಃ ಒಂದು ಸ್ವಲ್ಪ ತಡೀರಿ, ಅದು ಪ್ರಶ್ನೆ ಗಮನ ನೋಡ್ರಿ. ಪ್ರಶ್ನೆಯನ್ನು ಯಾವ ರೀತಿ ಮಾಡಬೇಕು ಅಂತಂದ್ರ, ನಿಮಗ ಬಹುಪದೋಕ್ತಿ ಕೊಟ್ಟಿದಾರ. ಇಲ್ಲಿ ಎ ಬಿ ಸಿ ಬೆಲೆಗಳನ್ನು ಬರ್ಕೊಳ್ಳಿ. ಎ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದಾಗ್ತದ, ಬಿ ಅಂದ್ರೆ ಎಕ್ಸ್ನ ಸಹಗುಣಕ ಎಷ್ಟು ಮೂರು ಆಗ್ತದ, ಸಿ ಅಂದ್ರೆ ಸ್ಥಿರಾಂಕ ಎಷ್ಟಾಗ್ತದ ಒಂದಾಗ್ತದ. ಇಲ್ಲಿ ನೇರವಾಗಿ ನಮಗ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಬೋದು ನೋಡ್ರಿ. ಅಲ್ಲಿ alpha plus beta is equal to minus B divided by A ಅನ್ನೋ ಸೂತ್ರ ನಿಮಗೆ. ಮೈನಸ್ ಬಿ ಬೈ ಎ ಬರೆಯೋಣ. ಮೈನಸ್ ಸೂತ್ರದಲ್ಲಿದೆ, ಬಿ ಬೆಲೆ ಎಷ್ಟಿದೆ ಮೂರಿದೆ, ಆಮೇಲೆ ಎದ ಬೆಲೆ ಎಷ್ಟಿದೆ ಒಂದಿದೆ. ಅಂದ್ರೆ ನಿಮ್ಗೆ ಎಷ್ಟು ಬಂತು ಮೈನಸ್ ಮೂರು ಬಂತು. ಹಾಗೇನೆ ಅಲ್ಫಾ ಇಂಟು ಬೀಟಾ ಎಷ್ಟು ಬರ್ತದೆ ನೋಡ್ರಿ, ಸಿ ಡಿವೈಡೆಡ್ ಬೈ ಎ ಅಂದ್ರೆ ಸಿದ ಬೆಲೆ ಒಂದಿದೆ, ಆಮೇಲೆ ಎದ ಬೆಲೆ ಅದು ಕೂಡ ಒಂದಿದೆ, ಅಂದ್ರೆ ಒನ್ ಬೈ ಒನ್ ಬಂತು.
ಒನ್ ಉತ್ತರ ಬಂತು. ನಿಮಗೆ ಕೇಳಿದ್ದೇನು? One upon alpha plus one upon beta ಕೇಳಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ಬಿಡಿಸ್ತೀನಿ ನೋಡ್ರಿ, ಸುಲಭ ಇದೆ ಬಹಳ. ಆದ್ರೆ ನೋಡಿದ ತಕ್ಷಣ ಹೆಂಗ್ ಮಾಡ್ಬೇಕಪ್ಪ ಅಂತ ಒಂದು ಗೊಂದಲ ಆಗ್ತದೆ. One upon alpha plus one upon beta ಬರ್ಕೋರಿ. ನೀವು ಕೆಳಗೆ ಬರೀರಿ, ನಾ ಪಕ್ಕದಾಗ ಬರ್ದಿದ್ದೀನಿ. ಇದನ್ನ ಲಸ ತಗೋರಿ. ಇಲ್ಲಿ ಅಲ್ಫಾ ಇಂಟು ಬೀಟಾ ಲಸ ಆಗ್ತತಿ. ಇಲ್ಲಿ ಮ್ಯಾಲ ಬೀಟಾ ಗುಣಾಕಾರ ಆಕತಿ, ಈ ಕಡೆ ಅಲ್ಫಾ ಗುಣಾಕಾರ ಆಕತಿ. ಅಂದ್ರೆ beta plus alpha, beta plus alpha, alpha plus beta ಎಲ್ಲ ಒಂದೇ. ಅದು ಅಲ್ಫಾ ಪ್ಲಸ್ ಬೀಟಾದ ಬೆಲೆ ಇಲ್ಲಿ ತಗೊಂಡು ಕಂಡುಹಿಡಿದಿರಿ ನೋಡಿ, ಮೈನಸ್ ಮೂರು ಐತಿ. ಶೂನ್ಯತೆಗಳ ಮೊತ್ತ ಮೈನಸ್ ಮೂರು. ಆಮೇಲೆ ಶೂನ್ಯತೆಗಳ ಗುಣಲಬ್ಧ ಇಲ್ಲಿ ಐತಿ ನೋಡ್ರಿ, ಎಷ್ಟದ? ಒಂದದ. ಡಿವೈಡೆಡ್ ಬೈ ಒಂದ್ ಹಾಕ್ರಿ. ಅಂದ್ರೆ ಉತ್ತರ ಎಷ್ಟು ಬಂತು? ಮೈನಸ್ ಮೂರು ಬಂತು. ನೋಡ್ರಿ ಎಷ್ಟು ಸುಲಭ ಐತಿ, ಆದ್ರೆ ಏನೋ ನಾವು ಬೇರೆ ಬೇರೆ ದಾರಿಯಲ್ಲಿ ಹೋಗ್ಬಿಡ್ತೀವಿ, ಒಮ್ಮೊಮ್ಮೆ ಕನ್ಫ್ಯೂಷನ್ ಆಗ್ತದೆ. ಸುಲಭವಾಗಿರ್ತಕ್ಕಂಥ ಪ್ರಶ್ನೆನೇ ಅದು ಮತ್ತು ವಿಭಿನ್ನ ಐತಿ, ಸ್ವಲ್ಪ ಟ್ರಿಕ್ಕಿನೂ ಐತಿ, ನೆನ್ಪಿಟ್ಕೋರಿ ಅಂತದು. ಸರಿ, ಈಗ ನಾ ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಇದು ಹಂತದ ಐತಿ ನೋಡ್ರಿ. X square plus three x plus one ಬಹುಪದೋಕ್ತಿ ಐತಿ, ಅದರ ಎರಡು ಶೂನ್ಯತೆಗಳ ಅಲ್ಫಾ ಮತ್ತು ಬೀಟಾ ಆಗಿದ್ರೆ ಇದ್ರ ಬೆಲೆಯನ್ನು ಕಂಡುಹಿಡಿಯಕ್ಕೆ ಹೇಳಿದಾರೆ. ಯಾವುದು? Alpha square beta plus alpha beta ಸ್ಕ್ವೇರ್ದ ಬೆಲೆಯನ್ನು ನಾವು ಕಂಡುಹಿಡಿಬೇಕಾಗಿದೆ. ಈಗ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯೋಣ. Alpha plus beta is equal to minus b divided by a. Minus b divided by a ಅಂದರೆ ಮೈನಸ್ ಮೂರು ಬಾಗ್ಲೆ ಒಂದು, ಆಗಲೇ ರಿಪೀಟ್ ಆಯ್ತಿದು. ಮೈನಸ್ ಮೂರು ಬಾಗ್ಲೆ ಒಂದು ಅಂದ್ರೆ ಎಷ್ಟು ಬಂತು? ಮೈನಸ್ ಮೂರು ಬಂತು. ಅಲ್ಫಾ ಇಂಟು ಬೀಟಾ ಶೂನ್ಯತೆಗಳ ಗುಣಲಬ್ಧ ಅಂದ್ರೆ ಸಿ ಅಪಾನ್ ಎ, ಒಂದು ಬಾಗ್ಲೆ ಒಂದು, ಸಿನೂ ಒಂದದ ಎನೂ ಒಂದದ, ಒಂದ್ ಬರ್ತದೆ. ಈಗ ನಿಮಗೆ ಕೇಳಿದ್ದೇನದ? Alpha square beta plus alpha beta square ಇದ್ರ ಬೆಲೆ ಕೇಳಿದಾರೆ. ಇನ್ನೇನ್ ಮಾಡ್ರಿ, ಅಲ್ಫಾ ಬೀಟಾ ಸಾಮಾನ್ಯ ತೆಗೀರಿ. ಅಲ್ಫಾ ಬೀಟಾ ಕಾಮನ್ ತೆಗೆದ್ರಂದ್ರ, ಸಾಮಾನ್ಯ ತೆಗೆದ್ರಂದ್ರೆ ಏನ್ ಉಳಿತೈತೆ ಅಂತ ಸೂಕ್ಷ್ಮವಾಗಿ ಸರಿಯಾಗಿ ಗಮನ ಹರಿಸ್ಬೇಕಲ್ಲಿ. ಅಲ್ಫಾ ತೆಗೆದಿದ್ದೀನಿ ಒಂದು, ಒಂದು ಬೀಟಾ ತೆಗೆದಿದ್ದೀನಿ, ಒಂದು ಅಲ್ಫಾ ಇಲ್ಲಿ ಉಳಿತು. ಇಲ್ಲಿದ ಅಲ್ಫಾ ಬೀಟಾ ತೆಗೆದ್ರಂದ್ರ ಪ್ಲಸ್ ಎಷ್ಟು ಉಳಿತೈತಿ? ಬೀಟಾ ಮಾತ್ರ ಉಳಿತೈತಿ ಇಲ್ಲಿ. ಈಗ ಅಲ್ಫಾ ಬೀಟಾ ಅಂದ್ರೆ ಶೂನ್ಯತೆಗಳ ಗುಣಲಬ್ಧ, ಅದ್ರ ಬೆಲೆ ಎಷ್ಟಿದೆ? ಒಂದಿದೆ, ಮ್ಯಾಲ್ ಬಂದಿದೆ ನೋಡಿ. ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಶೂನ್ಯತೆಗಳ ಮೊತ್ತ, ಅದು ಮ್ಯಾಲ್ ಬಂದಿದೆ, ಎಷ್ಟು? ಮೈನಸ್ ಮೂರ್ ಅಂತ. ಹಾಗಾಗಿ ಇದ್ರ ಉತ್ತರ ಎಷ್ಟಾಗ್ತದೆ ನಿಮಗೆ? ಮೈನಸ್ ಮೂರು ಗುಂಡ್ಲೆ ಒಂದು ಅಂದ್ರೆ ಎಷ್ಟಾಗ್ತದ? ಮೈನಸ್ ಮೂರು ಉತ್ತರ ಆಗ್ತದೆ. ಸೊ ಇದಿಷ್ಟು ನಿಮ್ಮ ಪ್ರಶ್ನೆಗೆ ಪರಿಹಾರ. ಇನ್ನು ಮುಂದಿನ ಒಂದು ಪ್ರಶ್ನೆ ಏನಂತ ಬಂದಿದೆ ಅಂತ ಗಮನಿಸ್ರಿ. A x square plus b x minus four ಇದೆ, ಫೋರ್ ಅಷ್ಟೇ ಕೊಟ್ಟಿದಾರಲ್ಲ ಸ್ಥಿರಾಂಕ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ ಒಂದು ನಾಲ್ಕಾಂಶ ಮತ್ತು ಮೈನಸ್ ಒಂದು ಆಗಿದೆ. ಹಾಗಾದರೆ ಎ ಮತ್ತು ಬಿಗಳ ಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಈಗ ಶೂನ್ಯತೆಗಳ ಮೊತ್ತಕ್ಕನ್ನ ಬರ್ಕೋತೀನಿ. Alpha plus beta is equal to ಸೂತ್ರ ಏನಪ್ಪ ನಮಗೆ? ಮೈ ಏ ಸಾರಿ, ಸೂತ್ರ ಬರಿಬೇಡ್ರಿ, ಬೆಲೆಗೆ ಬರ್ಕೋರೆ. ಶೂನ್ಯತೆಗಳ ಮೊತ್ತ ಒಂದು ನಾಲ್ಕಾಂಶ, ಶೂನ್ಯತೆಗಳ ಮೊತ್ತ ಒಂದು ನಾಲ್ಕಾಂಶ ಇದೆ, ಇಲ್ಲಿ ಒಂದು ನಾಲ್ಕಾಂಶ ಹಾಕ್ರಿ. ಆದ್ರ alpha plus beta equal to minus b divided by a ಇದೆ, minus b divided by a ಇದೆ. ಸೂತ್ರ ನಿಮ್ಗೆ ಗೊತ್ತು, ಒನ್ ಅಪಾನ್ ಫೋರ್ ಬರೆಯೋಣ ಇಲ್ಲಿ. ಆ, ಕೇಳಿದ್ದೇನು ಎ ಮತ್ತು ಬಿ ಬೆಲೆಗಳನ್ನು ಕೇಳಿದಾರಲ್ಲ, ಸರಿ, ಇದಿಷ್ಟೇ ಹೆಂಗ ಇರಲಿ. ಇನ್ನೊಂದು ಸಂಬಂಧ ನೋಡ್ರಿ, alpha into beta equal to c divided by a ಅಂತ ಪಕ್ಕಕ್ಕೆ ಬರ್ಕೋರಿ. Sorry sorry c by a ಬರೀದ್ ಬೇಡ, ಬೆಲೆ ಕೊಟ್ಟಿದಾರಲ್ಲ ಅದನ್ನ ಬರೀ. ಎಷ್ಟು ಕೊಟ್ಟಿದಾರೆ ನೋಡ್ರಿ, ಅದು ಮೈನಸ್ ಒಂದಿದೆ, ಮೈನಸ್ ಒನ್ ಬರೀರಿ. ಈಗ ಸಿ ಅಪಾನ್ ಎ ಇಲ್ಲಿ ಕೆಳಗೆ ಹಾಕ್ರಿ, ಸಿ ಅಪಾನ್ ಎ ಕೊಟ್ಟು ಎಷ್ಟು? ಮೈನಸ್ ಒಂದು. ಆದರೆ ಸಿದ ಬೆಲೆ ಇಲ್ಲಿ ಎಷ್ಟೈತೆ ನೋಡ್ರಿ, ಮೈನಸ್ ನಾಲ್ಕು ಐತಿ. ಮೈನಸ್ ನಾಲ್ಕು ಬಾಗ್ಲೆ ಎ ಈಕ್ವಲ್ ಟು ಎಷ್ಟು ಅಂದ್ರೆ ಮೈನಸ್ ಒಂದು ಬರ್ತದೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತದ, ಓರೆ ಗುಣಾಕಾರ ಮಾಡ್ತೀರಿ, ಎ ಈ ಕಡೆ ಮುಂದೆ ಹೋಗ್ತದ. ನಾಲ್ಕು ಈಕ್ವಲ್ ಟು ಎ ಅಂದ್ರೆ ಇದರ ಅರ್ಥ ಎ ಈಕ್ವಲ್ ಟು ಎಷ್ಟು? ನಾಲ್ಕು ಬರ್ತದ. ಈ ಎ ಈಕ್ವಲ್ ಟು ನಾಲ್ಕು ಬಂದಿರತಕ್ಕಂಥ ಬೆಲೆಯನ್ನ ಇಲ್ಲಿ ಎಡಕ್ಕೈತಲ್ಲ, ಇಲ್ಲಿ alpha plus beta equal to one by four ತಗೊಂಡಿದಿರಲ್ಲ, ಅಲ್ಲಿ ನಾ ಅದನ್ನ ಉಪಯೋಗ ಮಾಡ್ತೀನಿ. ಮೈನಸ್ ಬಿ ಹೆಂಗಿದ್ದಂಗೆ ಬರಿತೀನಿ, ಎದ ಬೆಲೆ ನಾಲ್ಕು ಬಂದದ ಹಾಕಾಕತ್ತೀನಿ, ಇದನ್ನ ಲಕ್ಷ ಕೊಡ್ರಿ ಸರಿಯಾಗಿ, ನೀವು ನೋಡ್ರಿ ಬರೀರಿ. ಎದ ಬೆಲೆ ನಾಲ್ಕು ಹಾಕಿದೆ ಇಲ್ಲಿ, ಈಕ್ವಲ್ ಟು ಎಷ್ಟು ಬಂತು? ಒನ್ ಅಪಾನ್ ಫೋರ್ ಬಂತು. ಈಗ ನಾಲ್ಕು ನಾಲ್ಕು ಹೊಡೆದಾಕ್ರಿ ಅಂದ್ರ ಮೈನಸ್ ಬಿ ಈಕ್ವಲ್ ಟು ಎಷ್ಟಾಯ್ತು? ಒನ್ ಆಯ್ತು. ಅಂದ್ರೆ ಇದರ ಅರ್ಥ ಬಿ ಈಕ್ವಲ್ ಟು ನಮಗೆ ಎಷ್ಟು ಬಂತು? ಮೈನಸ್ ಒನ್ ಬರ್ತದ. ಮುಗೀತು ಇಲ್ಲಿಗೆ ಉತ್ತರ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.